ನೋಡಿ, ಅಡಿಕೆಲೆ ಹಾಕಲ್ಲ ಅನ್ನೋರಿಗೆ ನಾವು ಈ ಥರ ಸಿಂಪಲಾಗಿ ಮಸಾಲ ಅಡಿಕೆ ಪುಡಿನ ಮನೆಯಲ್ಲೇ ಮಾಡಿಕೊಡ್ಬೋದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಮಸಾಲೆ ಅಡಿಕೆ ಪುಡಿನ ಮನೆಯಲ್ಲೇ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾವು ಬಾಣಂತಿಯರಿಗೂ ಕೊಡ್ಬೋದು, ಮತ್ತು ಅಡಿಕೆಲೆ ಹಾಕಲ್ಲ ಅನ್ನೋರು ಸಹಿತ ಯಾರಾದರೂ ಮನೆಗೆ ಬಂದಾಗ ಅವ್ರಿಗೂ ಸಹಿತ ನಾವು ಇದನ್ನು ಕೊಡ್ಬೋದು. ಬನ್ನಿ, ಮತ್ತು ಯಾವ ಥರ ಮಾಡೋದು ಸಿಂಪಲ್ ಇದು ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ನಾನು ಅಡಿಕೆನ ತಗೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುಡಿ ಅಂದರೆ ಸ್ವಲ್ಪ ನುಚ್ಚು ಟೈಪ್ ಮಾಡ್ಕೋಬೇಕು, ತೀರಾ ಪುಡಿ ಆದರೆ ಅಷ್ಟೊಂದು ರುಚಿ ಆಗೋದಿಲ್ಲ. ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ಮತ್ತು ಸ್ವಲ್ಪ ಕೊಬ್ಬರಿನ ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ಮತ್ತು ನಾನು ಮತ್ತು ನಾನಿಲ್ಲಿ ಸೋಪಿನ ಕಾಳನ್ನು ತೊಗೊಂಡಿದ್ದೀನಿ. ಸೋಪಿನ ಕಾಳು ಮತ್ತು ಅಡಿಕೆ ಪುಡಿ ಮತ್ತು ಸ್ವಲ್ಪ ಕೊಬ್ಬರಿನ ಹೆಚ್ಚಿಬಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಒಂದು ಐದಾರು ಲವಂಗ ತೊಗೊಂಡಿದ್ದೀನಿ, ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತುರಿದು ತೊಗೊಂಡಿದ್ದೀನಿ. ಬನ್ನಿ, ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಮೊದಲಿಗೆ ನಾವು ಅಡಿಕೆ ಪುಡಿ ಏನಿರುತ್ತಲ್ಲ ಅದನ್ನು ಒಂದು ತುಪ್ಪದಲ್ಲಿ ಹಾಕಿ ಫಸ್ಟಿಗೆ ಹುರ್ಕೊಳ್ಳೋಣ ಒಂದು ಬಾಣಲೆಲಿ. ನೋಡಿ, ಅಡಿಕೆನ ಪುಡಿನ ಅಷ್ಟೇ ನಾವು ಹುರ್ಕೋಬೇಕಾಗಿರೋದಿಲ್ಲಿ. ಮತ್ತು ಸ್ವಲ್ಪ ಸೋಪಿನ ಕಾಳನ್ನು ತೊಗೊಂಡಿದ್ದೇನಲ್ಲ ಅದನ್ನು ಸಹಿತ ಹುರ್ಕೋಬೇಕು. ನೋಡಿ, ಇವಾಗ ತುಪ್ಪದಲ್ಲೇ ಹುರ್ಕೋಬೇಕು ಫ್ರೆಂಡ್ಸ್, ಇದಕ್ಕೆ ಎಣ್ಣೆ ಹಾಕೋದಿಲ್ಲ. ನೋಡಿ, ಇದನ್ನು ಸ್ವಲ್ಪ ಆರೋಕ್ಕೆ ಬಿಟ್ಬಿಡೋಣ. ಒಂದು ಹತ್ತು ನಿಮಿಷ ಹುರ್ಕೊಂಡು ಇದನ್ನೇ ಆರೋಕ್ಕೆ ಬಿಟ್ಬಿಟ್ಟು ಅದೇ ಬಾಣಲೆಯಲ್ಲಿ ನಾನು ಇದನ್ನು ಸೋಪಿನ ಕಾಳನ್ನು ಹಾಕ್ತೀನಿ. ನೋಡಿ, ಸೋಪಿನ ಕಾಳನ್ನು ಹಾಕಿಬಿಟ್ಟು ಹುರ್ಕೊತೀನಿ. ಸೋಪಿನ ಕಾಳು ಅಂತ ನಾವು ಕರಿತೀವಿ, ಇದಕ್ಕೆ ಇನ್ನೊಂದು ಹೆಸರು ಏನೋ ಕರೀತಾ ಇದ್ದಾರೆ ನನಗೆ ಗೊತ್ತಿಲ್ಲ, ಆದರೆ ನಾವು ಕರೆಯೋದು ಸೋಪಿನ ಕಾಳು ಅಂತ ಕರಿತೀವಿ. ಇವಾಗ ಮಿಕ್ಸಿ ಜಾರಿಗೆ ನಾನು ಕೊಬ್ಬರಿ ಮತ್ತು ಏಲಕ್ಕಿ ಆಮೇಲೆ ಲವಂಗ ಏನು ತೊಗೊಂಡಿದ್ನಲ್ಲ ಅದನ್ನಿಷ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ಇವಾಗ ಅದನ್ನು ಮೊದಲು ನಾವು ಮಿಕ್ಸಿ ಮಾಡ್ಕೊಂಬರೋಣ ಬನ್ನಿ ಪುಡಿಯನ್ನು. ನೋಡಿ, ಈ ಥರ ಪುಡಿ ಮಾಡ್ಕೊಂಬಂದಿದ್ದೀನಿ. ನೋಡಿ, ಈ ಥರ ಪುಡಿ ಮಾಡ್ಕೋಬೇಕು. ನೆಕ್ಸ್ಟು ಅಡಿಕೆಯನ್ನು ನಾನು ಹುರಿದು ಇಟ್ಕೊಂಡಿದ್ನಲ್ಲ ತುಪ್ಪದಲ್ಲಿ, ಅದು ಆರಿದ ಮೇಲೆ ಇದಕ್ಕೆ ನಾವೆಲ್ಲ ಮಸಾಲೆನ ಹಾಕಬೇಕು. ನೀವು ಬೇಕಾದರೆ ಇಲ್ಲಿ ಫ್ರೆಂಡ್ಸ್ ಇನ್ನೊಂದು ಹೇಳ್ತೀನಿ, ಕಲ್ಸಕ್ಕರೆ ತೊಗೋಬೋದು, ನಾನು ತೊಗೊಂಡಿಲ್ಲ. ಆಮೇಲೆ ಪಚ್ಚಕರ್ಪೂರ ಅಂತಲೂ ಹಾಕ್ತಾರೆ, ಆದರೆ ನಾನಿಲ್ಲೇನು ಹಾಕಿಲ್ಲ. ಸಿಂಪಲ್ಲಾಗೆ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಅಡಿಕೆಲಿ ಅಂದರೆ ಇಡಿಸೋದಿಲ್ಲ, ಒಬ್ಬೊಬ್ರು ಹಾಕೋದಿಲ್ಲ, ಮತ್ತು ಪ್ರೆಗ್ನೆಂಟ್ ಇರುವ ಟೈಮಲ್ಲಿ ವಾಂತಿ ಜಾಸ್ತಿ ಆಗ್ತಿರುತ್ತಲ್ಲ, ಅವಾಗ ಇದನ್ನು ಸ್ವಲ್ಪನೇ ನಾವು ಬಾಯಲ್ಲಿ ಹಾಕ್ಕೋಬೋದು. ಮತ್ತು ಇಲ್ಲಿ ನೋಡಿ, ಅಡಿಕೆ ಪುಡಿ ಎಲ್ಲ ಆರಿದ ಮೇಲೆ ಅದಕ್ಕೆ ಸಕ್ಕರೆ ಹಾಕಿದ್ದೀನಿ ಸ್ವಲ್ಪ. ಮತ್ತು ಪುಡಿ ಏನು ಮಾಡ್ಕೊಂಡಿದ್ನಲ್ಲ ಈ ಪುಡಿನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೆ. ನೋಡಿ, ಸಕ್ಕರೆ ಮತ್ತು ಕೊಬ್ಬರಿ, ಈ ಥರ ಕೊಬ್ಬರಿ ಚೂರಿದ್ರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ಅದನ್ನೇನು ಪುಡಿ ಮಾಡ್ಕೊಂಬಂದಿದ್ದೆಲ್ಲ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಸಕ್ಕರೆನ ಹಾಕು, ನೀವು ಬೇಡ ಅಂದರೆ ಬಿಡ್ಬೋದು, ನಾನಿಲ್ಲಿ ಕಲ್ಸಕ್ಕರೆ ಹಾಕಿಲ್ವಲ್ಲ ಆ ಉದ್ದೇಶಕ್ಕೆ ಸಕ್ಕರೆ ಹಾಕ್ತಿದ್ದೀನಿ. ನೋಡಿ, ಇದು ನೀಟಾಗಿ ಮಿಕ್ಸ್ ಆಗಬೇಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಟ್ರೈ ಮಾಡಿರಿ. ನೀವು ಎಲ್ಲಾದರೂ ಹೊರಗೆ ಮದುವೆಗೆ ಎಲ್ಲ ಹೋದಾಗೆ ಕೊಡ್ತಾರಲ್ವ ನಮಗೆ, ಅದೇ ಥರನೇ ಆಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್.
ನೋಡಿ, ಇವಾಗ ಸಕ್ಕರೆ ಮತ್ತು ಕೊಬ್ಬರಿ ಏನು ಪುಡಿ ಮಾಡಿ ಇಟ್ಕೊಂಡಿದ್ದಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಸೋಪಿನ ಕಾಳು ಹಾಕ್ತಾಯಿದ್ದೀನಿ ನೋಡಿ ನಾನು. ಸೋಪಿನ ಕಾಳು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಭಾಳ ಏನು ಬಿಸಿ ಮಾಡೋಕ್ಕೆ ಹೋಗಬೇಡಿ. ನೋಡಿ, ನಮ್ಮ ಹಳ್ಳಿ ಸೈಡು ನಾವು ಇದನ್ನು ಒಂದು ಬಾಕ್ಸ್ ಒಳಗೆ ಹಾಕಿಟ್ಬಿಡ್ತೀವಿ ಮಾಡಿ. ಇದನ್ನು ನನಗೆ ನಮ್ಮ ಅತ್ತೆಯವ್ರು ಹೇಳ್ಕೊಟ್ಟಿದ್ದಂಥ ರೆಸಿಪಿ ಇದು. ನೋಡಿ, ಕೆಲವೊಂದು ಮನೆಯಲ್ಲಿ ಅಡಿಕೆ ಹಾಕೋದಿಲ್ಲ ಅಲ್ವಾ, ಅವರು ಇದನ್ನು ಆರಾಮಾಗಿ ಸ್ವಲ್ಪ ಸ್ವಲ್ಪನೇ ಬೇಕು ಅಂದಾಗ ಹಾಕೋಬೋದು. ನೋಡಿ, ಕಲ್ಸಕ್ಕರೆ ಸಣ್ಣದು ಬರುತ್ತಲ್ಲ, ಅದನ್ನು ನೀವು ಹಾಕ್ಬೋದು ಸಕ್ಕರೆ ಬದಲಿ. ನಾನು ಸಕ್ಕರೆ ಹಾಕಿರೋದ್ರಿಂದ ಅದನ್ನೇನು ಹಾಕಿಲ್ಲ. ಇವಾಗ ನೆಕ್ಸ್ಟ್ ಸಕ್ ಪುಡಿ ಹಾಕ್ತೀನಿ ನೋಡಿ. ನಾನು ಕೊಬ್ಬರಿ ಪುಡಿನ ತುರ್ಕೊಂಡಿದ್ದೆಲ್ಲ ಹಾಕ್ತೀನಿ. ನೀವು ಕೇಳ್ಬೋದು, ಅಕ್ಕ ತುರಿದ್ಬಿಟ್ಟು ಹಾಕಿದ್ದೀರಾ ಮತ್ತು ಅಲ್ಲಿ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀರಾ ಅಂತ. ಅದೇ ಟೇಸ್ಟ್ ಬೇರೆ, ಇದೇ ಟೇಸ್ಟ್ ಬೇರೆ ಆಗುತ್ತೆ ಅಂತ ಹಾಕ್ತಿದ್ದೀನಿ. ಯಾಕಂದರೆ ಅಲ್ಲಿ ನಾನು ಏಲಕ್ಕಿ ಮತ್ತು ಲವಂಗನ ಮಿಕ್ಸ್ ಮಾಡಿರೋದ್ರಿಂದ ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ತುರಿದು ಇಟ್ಕೊಂಡಿದ್ದೆ ನೋಡಿ. ಇವಾಗೆಲ್ಲ ಮಿಕ್ಸ್ ಆಯ್ತಲ್ವಾ ನೋಡಿ, ಘಮ ಘಮ ಅನ್ನತ್ತೆ ಫ್ರೆಂಡ್ಸ್. ಯಾಕೆಂದರೆ ನಾನು ತುಪ್ಪ ಹಾಕಿ ಹುರಿದ್ರು ಹುರಿದಿರೋದ್ರಿಂದ ತುಂಬ ಇದು ಚೆನ್ನಾಗಾಗುತ್ತೆ. ನೀವು ಟ್ರೈ ಮಾಡಿ, ನೀವೇ ಹೇಳ್ತೀರಿ ನನಗೆ. ನೋಡಿರಿ, ಮಸಾಲ ಅಡಿಕೆ ಪುಡಿ ರೆಡಿ ಆಯಿತು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟು ತುಂಬ ಕಮ್ಮಿ ಆಗ್ತಿದೆ, ದಯವಿಟ್ಟು ನಮ್ಮನ್ನು ಸ್ವಲ್ಪ ಬೆಳೆಯೋಕೆ ಬಿಡಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಇಷ್ಟೇ ನಾನು ಕೇಳ್ಕೊಳ್ಳೋದು. ನೋಡಿರಿ, ಒಂದು ಬಟ್ಲಕ್ಕೆ ನಾನು ತೆಗೆದಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮತ್ತು ಈ ಕಡೆ ಎಲೆ ಮೇಲೆನೂ ಹಾಕಿ ತೋರಿಸ್ತಾ ಇದ್ದೀನಿ. ಪಾನ್ ಅಂತಲೂ ಕರಿಬೋದು ಇದಕ್ಕೆ. ಮಸಾಲ ಅಡಿಕೆ ಪುಡಿ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ನೋಡಿ ಎಷ್ಟು ಲುಕ್ಕಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇದು ಸಿಂಪಲ್ಲಾಗೆ ಆಗುವಂಥ ರೆಸಿಪಿ ಇದು. ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಯಾಕಂದರೆ ಕೆಲವೊಬ್ಬರಿಗೆ ವಾಮಿಟ್ ತುಂಬ ಜಾಸ್ತಿ ಆಗುತ್ತೆ ಅಲ್ವಾ ಪ್ರೆಗ್ನೆಂಟ್ ಇದ್ದಾಗ, ಅವ್ರು ಇದನ್ನು ಸ್ವಲ್ಪನೇ ನೀವು ಬಾಯೊಳಗೆ ಹಾಕೋತಿದ್ರೆ ವಾಮಿಟ್ ಕಮ್ಮಿ ಆಗುತ್ತೆ ಅಂತ ನಮ್ಮ ಅತ್ತೆಯವರು ಹೇಳ್ತಿದ್ರು. ನಮ್ಮ ಅತ್ತೆಯವರು ನಮ್ಮ ಅಂಟಿಯರಿಗೆಲ್ಲ ಇದೇ ಥರ ಮಾಡಿಕೊಡ್ತಿದ್ರು. ಹಾಗಾಗಿ ನಾನು ನಿಮಗೂ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.